ನಮ್ಮ ಹೊಲಾನೇ ಹೌದು ಅಲ್ಲೋ ಅನ್ನೋ ಹಂಗೆ ತೋರಿಸ್ಲಿಕ್ಕತ್ತದ. ನಾನು ಬಳಸಿದ್ದೀನಿ, ನನಗೆ ಖುಷಿಯಾಗಿದೆ. ನಾನು ಹಾದಿಗೆ ಹೋಗೋ ಬಂದು ಬಂದು ನೋಡ್ಲಿಕ್ಕತ್ತಾರ, ಎಲ್ಲ ರೈತರಿಗೂ ಖುಷಿಯಾಗಿದೆ. ವರ್ಷ ನನಗೆ ನಲ್ವತ್ತು ಟನ್ ಕಬ್ಬು ಬರ್ತಿತ್ತು. ಈ ಸಲ ಈ ಬೆಳೆ ನೋಡಿದ್ರೆ ಮೂರೇ ತಿಂಗಳಿಗೇನೆ ಒಂದು ತಲೆಮಟ್ಟ ಎತ್ತರ ಆಗ್ಯದ. ನನಗೆ ಐವತ್ತು ಟನ್ ಆದಾಯ ಬರೋ ಬರ್ಬೋದು ಅನಿಸ್ತದೆ. ಇದು ಜೈವಿಕ ಗೊಬ್ಬರ, ರಾಸಾಯನಿಕ ಅಲ್ಲ. ಇದನ್ನು ಉಪಯೋಗ ಮಾಡಿದರೆ ಭೂಮಿನೂ ಉಳೀತದೆ. ಇನ್ನು ತಲೆ ತಲಾಂತರದ ಭೂಮಿ ತನ್ನ ಫಲವತ್ತತೆ ಕಾಯ್ಕೋತ ಹೋಗ್ತದೆ. ಈ ಜೈವಿಕ ಉಪಯೋಗ ಮಾಡೋದ್ರಿಂದ ನನ್ನ ಬೆಳೆ ಮೂರು ತಿಂಗಳಿಗೆ ತಲೆಮಟ್ಟ ಎತ್ತರ ಆಗ್ಯದ. ಮ- ಮರಿ ಸಂಖ್ಯೆನೂ ಭಾಳ ಆಗ್ತದೆ, ಅದರ ಸ್ಟೆಮ್ಮನು ದಪ್ಪ ಆಗ್ಯಾವ. ಇದು ಹೊಸ ತಂತ್ರಜ್ಞಾನದ ಪೈರೋ ಬ್ಯಾಕ್ಟೀರಿಯಾ ಗೊಬ್ಬರ. ಇದು ಒಂದು ಲೀಟರ್ದು ಬರ್ತದೆ, ಅರ್ಧ ಲೀಟರ್ದು ಬರ್ತದೆ. ಗ್ರ್ಯಾನ್ಯೂಲ್ಸ್ದಾಗ ಒಂದು ಕಿಲೋದು ಒಂದು ಕೆ ಜಿದು ಬರ್ತದೆ, ನಾಲ್ಕು ಕಿಲೋದು ಬೇಕದ. ಪೈರೋ ಬ್ಯಾಕ್ಟೀರಿಯಾ ಗೊಬ್ಬರ ಉಪಯೋಗ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಬರ್ತದೆ. ನೀರು ಹಿಡಿದ ಹಿಡಿದು ಹಿಡ್ಕೊಳ್ಳುವಂಥ ಶಕ್ತಿ ಅದು. ಆ, ಮಣ್ಣು ಮೆತ್ತಗಾಗ್ತದೆ ಮತ್ತು ಎರೆಹುಳನೂ ಹೆಚ್ಚಾಗ್ತದೆ. ನನ್ನ ಊರು ಗಲಗಲಿ, ಸುರೇಶ್ ಪ್ರಹ್ಲಾಚಾರ್ ಅಂಬೇಕರ್, ತಾಲೂಕಾ ಬೀಳಗಿ, ಜಿಲ್ಲಾ ಬಾಗಲಕೋಟೆ. ನಾನು ಸುಮಾರು ವರ್ಷದಿಂದ ಕಬ್ಬು ಬೆಳೀತಾ ಹೊಂಟೀನಿ. ವಿಜಯ್ ಚಿಟ್ನಿಸ್ ಸರು ಅವರು ಸಸ್ಯ ವರ್ಗದೊಳಗೆ ಪಿ ಎಚ್ ಡಿ ಆದವರು. ಅವರ ಸಲಹೆಯನ್ನು ನಾನು ತಗೊಂಡೆ. ಅವರು ಒಂದು ಹೊಸ ಪ್ರಾಡಕ್ಟು ಬಂದದ, ಅದನ್ನು ನೀವು ಡೆಂಚ್ ಮಾಡಿರಿ ಅಂದರು. ದೀಡ್ ತಿಂಗಳಿಗೆ ಅದನ್ನು ಡೆಂಚಿಂಗ್ ಶುರು ಮಾಡಿದೆ. ಅದನ್ನು ಡೆಂಚಿಂಗ್ ಮಾಡಿದಂಗೆ ಮಾಡಿದಂಗೆ ನನಗೆ ಎರಡು ಎರಡು ಮೂರು ದಿವ್ಸನ್ಯಾಗ ಅದರ ತೋರಿಸ್ಲಿಕ್ಕತ್ತು. ನಾ ಇಪ್ಪತ್ತು ಲೀಟರ್ can ತೊಗೊಂಡೆ. ಅದರಾಗ ಐವತ್ತು ಎಮ್ ಎಲ್ ಎಣ್ಣೆ ತೊಗೊಂಡೆ, ಚ ಕ್ಯಾನ್ಯಾಗ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಸಿ ಕಬ್ಬಿನ ಸಾಲದ ಹಿಡ್ಕೊಂಡು ಬಿಟ್ಕೋತ ಹೋದೆವು. ಅದು ಅದಾದ್ಮೇಲೆ ಎರಡು ಮೂರು ದಿವ್ಸನ್ಯಾಗ ನಮಗೆ ಭಾಳ ಫರ್ಕ್ ತೋರಿಸ್ತೀವಿ. ಎಂತ ನಮ್ಮ ಹೊಲಾನೇ ಹೌದು ಅಲ್ಲೋ ಅನ್ನೋ ಹಂಗೆ ತೋರಿಸ್ಲಿಕ್ಕತ್ತದ. ಕಬ್ಬಿನ ಎಲೆ ಅಗಲಾಗ್ಯಾವ ಮತ್ತು ಎತ್ತರನು ಭಾಳ ಆಗ್ಯದ. ನಾ ಹೊಡಿ ಮುಂದೆ ಮೊಳಕಾಲು ಮಟ್ಟ ಇತ್ತು, ಈಗ ಹೊಡೆದ ಮ್ಯಾಲೆ ಹದಿನೈದು ಇಪ್ಪತ್ತು ದಿವ್ಸದ ಮೇಲೆ ನಮ್ಮ ತಲೆ ಮಟ್ಟ ಎತ್ತರ ಆಗ್ಯದ. ಬೇಕಾದ್ರೆ ಈಗ ನೋಡ್ಲಿಕ್ಕಾದ್ರೂ ನಾವು ತೋರಿಸ್ತೀವಿ ಹೊಲಕ್ಕೆ ಬಂದರೆ. ನಾನು ಬಳಸಿದ್ದೀನಿ, ನನಗೆ ಖುಷಿಯಾಗಿದೆ. ನಾನು ನೋಡಿ ನೋಡ್ಲಿಕ್ಕತ್ತಾರ ಎಲ್ಲ ಮಂದಿ. ಆ ಹಾದಿಗೆ ಹೋಗೋ ಬಂದು ಬಂದು ನೋಡ್ಲಿಕ್ಕತ್ತಾರ. ಎಲ್ಲ ರೈತರಿಗೂ ಖುಷಿಯಾಗಿದೆ. ಅವರು ಬಂದು ಮಗ್ಗಲ್ಕಿನ ಹೊಲದವ್ರು ಬಂದು ಬಂದು ನೋಡ್ತಾರೆ, ನಿಮ್ದು ಹೊಲ ಸಲ ಖುಷಿಯಾಗಿದೆ ರೀ, ಭಾಳ ಚಲೋ ಬೆಳೆದದಂತೆ. ಈ ಸಲ ನಾನು ಇದನ್ನು ಉಪಯೋಗ ಮಾಡೀನಿ. ವರ್ಷ ನನಗೆ ನಲ್ವತ್ತು ಟನ್ ಕಬ್ಬು ಬರ್ತಿತ್ತು. ಈ ಸಲ ಈ ಬೆಳೆ ನೋಡಿದ್ರೆ ಮೂರೇ ತಿಂಗಳಿಗೇನೆ ಒಂದು ತಲೆಮಟ್ಟ ಎತ್ತರ ಆಗ್ಯದ. ನನಗೆ ಐವತ್ತು ಟನ್ ಆದಾಯ ಬರೋ ಬರ್ಬೋದು ಅನಿಸ್ತದೆ. ಒಂದು ಟನ್ನಿಗೆ ಮೂರು ಸಾವಿರ ಅಂದ್ರೆ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಹೆಚ್ಚಾಗ್ತದೆ. ಇದು ಜೈವಿಕ ಗೊಬ್ಬರ, ಇದು ಕೆಮಿಕಲ್ಸ್ ಅಲ್ಲ, ಏನೂ ಅಲ್ಲ. ಹೊಲ ಮಾತ್ರ ಕೆಡೋದಿಲ್ಲ, ಮತ್ತು ಹೊಲ ಫರ್ಟಿಲೈಸೇ ಆಗ್ತದೆ, ಹೊಲ ಮಾತ್ರ ಕೆಡೋದಿಲ್ಲ. ಇಂಥದನ್ನು ಎಲ್ಲರೂ ಉಪಯೋಗ ಮಾಡಬೇಕು. ನನಗೂ ಖುಷಿ ಆಗ್ತದೆ. ಬೇಕಂದ್ರೆ ಸ್ವತಃ ಪ- ಬಂದು ಪರೀಕ್ಷೆ ಮಾಡ್ಕೊಂಡು ಹೋಗ್ಬೋದು. ಒಂದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಹೆಚ್ಚಾಗ್ತದೆ. ಇದನ್ನು ನಾವು ಯಾಕೆ ಉಪಯೋಗ ಮಾಡ್ಕೋಬಾರ್ದು? ಇದು ಜೈವಿಕ ಗೊಬ್ಬರ, ರಾಸಾಯನಿಕ ಅಲ್ಲ. ಇದನ್ನು ಉಪಯೋಗ ಮಾಡಿದರೆ ಭೂಮಿನೂ ಉಳೀತದೆ. ಇನ್ನು ತಲೆ ತಲಾಂತರದ ಭೂಮಿ ತನ್ನ ಫಲವತ್ತತೆ ಕಾಯ್ಕೋತ ಹೋಗ್ತದೆ. ಅದ್ರ ಸಂಬಂಧ ಈ ಕೆಮಿಕಲ್ಸ್ ಆದ್ರೆ ಹುಳ ಎಲ್ಲ ಇದ್ರಾಗಿನ ಹುಳ ಎಲ್ಲ ಸಾಯ್ತಾವೆ. ಜೈವಿಕ ಉಪಯೋಗ ಮಾಡಿದ್ರೆ ಹುಳ ಹೆಚ್ಚಾಗ್ತದೆ, ಇದರಿಂದ ಆದಾಯನೂ ಹೆಚ್ಚಾಗ್ತದೆ. ಇದನ್ನ ಯಾಕೆ ಉಪಯೋಗ ಮಾಡ್ಕೋಬಾರ್ದು? ನಾ ಕಬ್ಬು ಬೆಳೆಗಾರ ಅಂದ್ರೆ ನಾ ಇದನ್ನು ವಿಶೇಷವಾಗಿ ಕಬ್ಬಿಗೆ ಉಪಯೋಗ ಮಾಡೀನಿ. ಇದನ್ನು ಬೇಕಾದ್ರೆ ಈ ಪ್ಲಾಟ್ ಬಂದು ನೋಡಿಕೊಂಡು ಈ ಈ ಗೊಬ್ಬರ ತಗೋಬೇಕಂತೇಳಿ ನಾ ಈ ಜೈವಿಕ ಉಪಯೋಗ ಮಾಡೋದ್ರಿಂದ ನನ್ನ ಬೆಳೆ ಮೂರು ತಿಂಗಳಿಗೆ ತಲೆಮಟ್ಟ ಎತ್ತರ ಆಗ್ಯದ. ನಾವು ಹೋದ ವರ್ಷ ಕಬ್ಬು ಹಚ್ಚಿದಾಗ ಮೂರು ತಿಂಗಳಿಗೆ ಒಂದು ಮೊಳಕಾಲು ಮಟ್ಟ ಅಷ್ಟೇ ಆಗ್ತಿತ್ತು. ಅದ್ರ ಸಂಬಂಧ ಇದನ್ನು ಬೆಳೆ ನೋಡಿ ನನಗೆ ಭಾಳ ತುಂಬ ಖುಷಿ ಆಗ್ತದೆ. ಇದು ಇನಹರ ಕಂಪ್ನಿ ಜೈವಿಕ ಗೊಬ್ಬರ. ಈಗ ಇದನ್ನು ಉಪಯೋಗ ಮಾಡೋದ್ರಿಂದ ಈಗ ನಾ ದೀಡ್ ತಿಂಗಳಿಗೆ ಉಪಯೋಗ ಮಾಡೀನಿ, ಮೂ ಎರಡೂವರೆ ತಿಂಗಳಿಗೆ ತಲೆಮಟ್ಟ ಎತ್ತರವಾಗಿದೆ. ಇನ್ನೊಮ್ಮೆ ಇದನ್ನು ಉಪಯೋಗ ಮಾಡ್ಕೋತೀನಿ. ಐವತ್ತು ಎಮ್ ಎಲ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಅದರ ಮುಂದಿನ ನವದೆಲ್ಲ ಬಿಚ್ಚಿ ಅದನ್ನು ಡೆಂಚಿಂಗ್ ಮಾಡ್ಕೋತ ಕಬ್ಬಿನ ಮಗ್ಗಲದಾಗ ಡೆಂಚಿಂಗ್ ಮಾಡ್ಕೋತ ಹೋಗ್ಬೇಕು. ಹೋದರೆ ಅದು ಕಬ್ಬ ಒಂದು ಎತ್ತರ ಭಾಳ ಆಗ್ತದೆ. ಆಮೇಲೆ ಎರಡನೇದು ಹಸಿರು ಖಾರ ಕಾಣಿಸ್ತದೆ. ಮೂರನೇದು ಮರಿ ಸಂಖ್ಯೆನೂ ಭಾಳ ಆಗ್ತದೆ. ಅದರ ಸ್ಟೆಮ್ಮನು ದಪ್ಪ ಆಗ್ಯಾವ. ಇದನ್ನ ಭೂಮಿ ಹಸಿ ಇದ್ದಾಗ ಅಥವಾ ನೀರು ಹಾಸಿದ ಮೇಲೆ ಇದನ್ನ ಬಿಡಬೇಕು. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಕ್ಯಾನ್ ಉಪಯೋಗ ಮಾಡ್ಕೋ ಇಪ್ಪತ್ತು ಕ್ಯಾನ್ ಆಗ್ತದೆ. ಒಂದು ಕ್ಯಾನು ಇಪ್ಪತ್ತು ಎಮ್ ಎಲ್ ಇಪ್ಪತ್ತು ಲೀಟರ್ ಇರ್ತದೆ. ಅದನ್ನು ನಾವು ಐವತ್ತು ಎಮ್ ಎಲ್ ಎಣ್ಣೆ ಹಾಕ್ಕೋತೀವಿ. ಇದು ಹೊಸ ತಂತ್ರಜ್ಞಾನದ ಪೈರೋ ಬ್ಯಾಕ್ಟೀರಿಯಾ ಗೊಬ್ಬರ. ಇದು ಒಂದು ಲೀಟರ್ದು ಬರ್ತದೆ, ಅರ್ಧ ಲೀಟರ್ದು ಬರ್ತದೆ. ಇದು ಲಿಕ್ವಿಡ್ ಇರ್ತದೆ. ಇದನ್ನು ಡ್ರೆಂಚಿಂಗ್ ಮಾಡೋದು. ಇನ್ನು ಗ್ರ್ಯಾನ್ಯೂಲ್ಸ್ದಾಗ ಒಂದು ಕಿಲೋದು ಒಂದು ಕೆ ಜಿದು ಬರ್ತದೆ, ನಾಲ್ಕು ಕಿಲೋದು ಬೇಕಾದ. ಅದನ್ನು ಉಪಯೋಗ ಮಾಡೋದ್ಬೋದು ಅಥವಾ ಇದನ್ನು ಉಪಯೋಗ ಮಾಡಲಿಕ್ಕೂ ಬರ್ತದೆ. ಪೈರೋಬ್ಯಾಕ್ಟೀರಿಯಾ ಗೊಬ್ಬರ ಉಪಯೋಗ ಮಾಡೋದ್ರಿಂದ ರೋಗ ನಿರೋಧಕ ಶಕ್ತಿ ಬರ್ತದೆ. ಇದಕ್ಕೆ ನೀರು ಹೆಚ್ಚಾದರೂ ತಡೀತದೆ, ನೀರು ಕಡಿಮೆ ಆದರೂ ತಡೆಯುವಂಥ ಶಕ್ತಿ ಅದ. ನೀರು ಹಿಡಿದ ಹಿಡಿದು ಹಿಡ್ಕೊಳ್ಳುವಂಥ ಶಕ್ತಿ ಅದು. ಮಣ್ಣು ಮೆತ್ತಗಾಗ್ತದೆ ಮತ್ತು ಎರೆಹುಳನೂ ಹೆಚ್ಚಾಗ್ತದೆ.
ನಾನು ರೀಸೆಂಟಾಗಿ ಇದು ಇನೇರಾ ಅದು ಪೈರೋ ಬ್ಯಾಕೋ ಎಲ್ ಅಂಥೇಳಿ ಲಿಕ್ವಿಡ್ ಕನ್ಸಾರ್ಷಿಯಾ ಕೊಡ್ತಾಯಿದ್ದೀವಿ. ಯೂಸ್ವಲಿ ಎರಡು ಸಾರಿ ರೆಕಮೆಂಡ್ ಮಾಡ್ತೀವಿ. ಇದು ಗ್ರ್ಯಾನ್ಯುಲರ್ ಫಾರ್ಮ್ ಒಳಗೂ ಬರುತ್ತೆ, ಲಿಕ್ವಿಡ್ ಫಾರ್ಮ್ ಒಳಗೂ ಬರುತ್ತೆ. Usually liquid form after forty five days till three ಮಂತ್ಸ್ವರೆಗೂ drench ಮಾಡೋಕ್ಕೆ ಹೇಳ್ತೀವಿ, ಕೆಳಗಡೆ ಬೇರಿಗೆ ಬಿಡಲಿಕ್ಕೆ. ಗ್ರ್ಯಾನ್ಯುಲ್ ಏನಿದೆ ಯೂಸ್ವಲಿ ತ್ರೀ ಫೋರ್ ಮಂತ್ಸ್ಗೆ, ಫೋರ್ ಆ್ಯಂಡ್ ಹಾಫ್ ಮಂತ್ಗೆ ಬೇರೆ ಆರ್ಗ್ಯಾನಿಕ್ ಮ್ಯಾನ್ಯೂರ್ ಜೊತೆ ಮಿಕ್ಸರ್ ಮಾಡಿ ಇಂಟರ್ ಕಲ್ಟಿವೇಷನ್ ಮಾಡಬೇಕಾದ್ರೆ ಕೊಡಿಸ್ತೀವಿ. ಸೋಫಾರ್ ಈ ಪ್ರಾಡಕ್ಟ್ದು ಕಂಪ್ನಿಯವ್ರು ಹೇಳೋ ಹಾಗೆ ಸ್ಟ್ರೀಕ್ ಟೆಕ್ನಾಲಜಿ ಅಂಥೇಳಿ ಸರ್ಟನ್ ಎಂಜೈಮ್ಸ್ ಇರ್ತವೆ. ಸ್ಟ್ರೆಸ್ ಕಂಡೀಷನ್ ಅಂತಂದರೆ ಅದಕ್ಕೆ ಬಹಳ ನೀರು ಕಡಿಮೆ ಆದಾಗ ಅಥವಾ ನೀರು ನಿಂತಾಗ ಏನಾದರೂ ಸ್ಟ್ರೆಸ್ ರಿಲೇಟೆಡ್ ಇದು ಆದಾಗ ಆ, ಅದು ಆ್ಯಕ್ಟಿವೇಟ್ ಆಗಿ ಆ, ಗಿಡಗಳಿಗೆ ಸಹಾಯ ಮಾಡುತ್ತೆ, ನಿರೋಧಕ ಶಕ್ತಿನ ಜಾಸ್ತಿ ಮಾಡುತ್ತೆ ಅಂತ ಹೇಳಿ ಕಂಪ್ನಿಯವರು ಹೇಳ್ತಾರೆ. ಆ, ಇಲ್ಲಿವರೆಗೂ ಕೊಟ್ಟಿದ್ದು ನಮ್ಮ ರೈತರಿಗೆಲ್ಲ ಒಳ್ಳೆ ಆ, ಉತ್ಸಾಹಿತರಾಗಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ವಾಪಸ್ ಬಂದು ಇದನ್ನು ಪ್ರಾಡಕ್ಟನ್ನು ಖರೀದಿ ಮಾಡ್ತಿದ್ದಾರೆ, ಉಪಯೋಗ ಮಾಡ್ತಿದ್ದಾರೆ. ಇದು ಕನ್ಸಾರ್ಷಿಯಾ ಯೂಸ್ವಲಿ ಅರ್ಲಿ ಗ್ರೋತ್ ಸ್ಟೇಜಸ್ ಒಳಗೆ, ಅಂದರೆ fast growth vegetative growth stages ಇದ್ದಾಗ ಯೂಸ್ ಮಾಡ್ತೀವಿ. ಅಂದರೆ ಮೊದಲೇ ಮೂರು ತಿಂಗಳ ಒಳಗೆ ಉಪಯೋಗ ಮಾಡಬೇಕು. ಪ್ರಿಫರೇಬಲ್ ಮೆಥಡ್ ಅಂತಂದರೆ ಡ್ರೆಂಚಿಂಗ್ ಅಂತಂದರೆ ಇದನ್ನು ಲಿಕ್ವಿಡ್ನ ನೀರಿನ ಜೊತೆ ಬೆರೆಸಿ ಪಂಪಿಂದ ನೀವು ಅದರ ಬುಡಕ್ಕೆ, ಆ, ಏನು ಪ್ಲ್ಯಾಂಟ್ ಇರುತ್ತೆ, ಗಿಡ ಏನಿರುತ್ತೆ, ಅದರ ಬುಡಕ್ಕೆ ಕೊಡ್ತಾ ಹೋಗಬೇಕು. ಅದು ಸ್ವಲ್ಪ ಮಾಯ್ಶ್ಚರ್ ಹಸಿ ಇರಬೇಕಾದ್ರೆ ಮಣ್ಣು, ಅಂದರೆ ಬ್ಯಾಕ್ಟೀರಿಯಾ ಸರಿಯಾಗಿ ಬೆಳವಣಿಗೆಯಾಗಿ ಅದರದ್ದು ಕೆಲಸಗಳನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಮ್ಮದು ರೆಕಮೆಂಡೇಷನು ಒಂದು ಎಕರೆಗೆ ಅರ್ಧ ಲೀಟರ್ ರೆಕಮೆಂಡೇಷನ್ ಇದೆ. ರೈತರು ಅವರ ಇದಕ್ಕೆ ಅನುಗುಣವಾಗಿ ಒಬ್ಬೊಬ್ಬರು ಡ್ರಿಪ್ಪಲ್ಲಿ ಬಿಡ್ತಾರೆ, ಒಬ್ಬೊಬ್ಬರು ಒಂದು ಪಂಪಿಗೆ ಐವತ್ತು ಎಮ್ ಎಲ್ವರೆಗೂ ಕಲಸಿ ಅದನ್ನು ಬೇರಿಗೆ ಬಿಡ್ತಾ ಹೋಗ್ತಾರೆ. ಆ, ಇನ್ನೂ ಕೆಲವೊಬ್ಬರು ರೈತರು ಬ್ಯಾರಲಲ್ಲಿ ಕಲಸ್ಬಿಟ್ಟು ನೀರು ಫ್ಲಡ್ಡಿಂಗ್ ಮಾಡಬೇಕಾದ್ರೆ ಅದ್ರ ಜೊತೆ ಹಾಕಿ ಬಿಡ್ತಾರೆ. ಯಾವ ರೀತಿ ಮೆಥಡಲ್ಲಿ ಮಾಡಿದ್ರೂ ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ. ಈ ಕನ್ಸಾರ್ಷಿಯಾ, ಪೈರೋಬ್ಯಾಕೋಯಲ್ ಕನ್ಸಾರ್ಷಿಯಾ ಯಾವುದೇ ಬೆಳೆಗೆ ಉಪಯೋಗ ಮಾಡ್ಬೋದು. ನಾವು ಆ, ಬಹುಮುಖ್ಯವಾಗಿ ನಮ್ಮ ಕಡೆ ಬೆಳೀತಕ್ಕಂಥ ವಾಣಿಜ್ಯ ಬೆಳೆ ಕಬ್ಬಿಗೆ ಜಾಸ್ತಿ ಇದನ್ನು ರೆಕಮೆಂಡ್ ಮಾಡ್ತೀವಿ. ಅದರ ಜೊತೆ ಸೋಯಾಬೀನ್ ಆಗಲಿ ಅಥವಾ ಬೇರೆ ಬೆಳೆಗಳಾದ ಆ, ಸೂರ್ಯಕಾಂತಿ, ಆ, ಅದ್ರ ಜೊತೆ ಉದ್ದಿರ್ಬೋದು, ಹೆಸರು ಇರ್ಬೋದು, ಆ, ಆಮೇಲೆ ಆ, ನಿಮಗೆ ಗೋಧಿ, ಅದಕ್ಕೆಲ್ಲನೂ ಉಪಯೋಗ ಮಾಡೋದ್ರಿಂದ ಆ, ಒಳ್ಳೆಯ ಇಳುವರಿ, ಆ, ಐದರಿಂದ ಹತ್ತು ಪರ್ಸೆಂಟ್ ಹೆಚ್ಚಿನ ಇಳುವರಿ ನಮಗೆ ನಮ್ಮ ಅನುಭವದೊಳಗೆ ಕಂಡು ಬಂದಿದೆ.